Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಕೊಟ್ಟಂತಹ ಈ ಮತ್ತೊಂದು ದಿನಕ್ಕಾಗಿ ನಾನು ದೇವರಿಗೆ ಸ್ತೋತ್ರಗಳು ಸಲ್ಲಿಸ್ತೇನೆ. ದೇವರು ಕೊಟ್ಟಂತಹ ಎಲ್ಲ ಆಶೀರ್ವಾದಗಳಿಗಾಗಿ ಆತನಿಗೆ ಮಹಿಮೆ ಉಂಟಾಗಲಿ. ಈ ದಿನ ವಾಕ್ಯ ದಿನಕ್ಕಾಗಿ ಯೋಹಾನನು ಬರೆದಂತಹ ಸುವಾರ್ತೆ 15ನೇ ಅಧ್ಯಾಯ ಅದರ 5ನೇ ವಚನ ಹೀಗೆ ಬರಲ್ಪಟ್ಟಿದೆ. ನಾನು ದ್ರಾಕ್ಷಿ ಬಳ್ಳಿ, ನೀವು ಕೊಂಬೆಗಳು. ಒಬ್ಬನು ನನ್ನಲ್ಲಿಯೂ ನಾನು ಅವನಲ್ಲಿಯೂ ನೆಲೆಗೊಂಡಿದ್ದರೆ ಅವನೇ ಬಹಳ ಫಲ ಕೊಡುವನು. ನೀವು ನನ್ನನ್ನು ಬಿಟ್ಟು ಏನು ಮಾಡಲಾರರಿ. ಯೇಸು ಸ್ವಾಮಿ ಹೇಳಿದನು, ನಾನೇ ದ್ರಾಕ್ಷಿ ಬಳ್ಳಿ, ನೀವು ಕೊಂಬೆಗಳು. ಇಸ್ರಾಯೇಲ್ ದೇಶದಲ್ಲಿ ಈ ಒಂದು ದ್ರಾಕ್ಷಿ ಬಳ್ಳಿಯನ್ನು ಹೆಚ್ಚಾಗಿ ಬೆಳೀತಾ ಇದ್ರು. ಒಂದು ದ್ರಾಕ್ಷಿ ಗೊಂಚಲನ್ನ ಇಬ್ಬರು ಹೊತ್ತುಕೊಂಡು ಹೋಗಬೇಕಾಗಿತ್ತು. ಅಂದ್ರೆ ಅಷ್ಟು ದೊಡ್ಡದಾಗಿ ಅಷ್ಟು ಫಲವತ್ತಾದಂತಹ ಹಣ್ಣಾಗಿತ್ತು. ತಕ್ಕ ಕಾಲದಲ್ಲಿ ಫಲಗಳನ್ನು ಕೊಡುತ್ತಾ ಆ ಒಂದು ಹಣ್ಣು ಬಹಳ ಪ್ರಸಿದ್ಧವಾಗಿತ್ತೆಂಬುದನ್ನು ನಾವು ನೋಡುವಂತರಾಗಿದೆ. ಇಲ್ಲಿ ಯೇಸು ಸ್ವಾಮಿ ತನ್ನನ್ನು ತಾನು ಈ ಒಂದು ದ್ರಾಕ್ಷಿ ಬಳ್ಳಿಗೆ ಹೋಲಿಕೆ ಮಾಡಿ ತನ್ನನ್ನು ನಂಬಿದಂತಹ ಮಕ್ಕಳನ್ನ ಕೊಂಬೆಗಳಿಗೆ ಹೋಲಿಕೆ ಮಾಡ್ತಾನೆ. ಹೇಗೆ ಕೊಂಬೆಗಳು ದ್ರಾಕ್ಷಿಯ ಬಳ್ಳಿಯ ಜೊತೆಗೆ ಅಡಗಿರುತ್ತಾವೋ ಅಥವಾ ಜೊತೆ ಸೇರಿರ್ತಾವೋ ಆಗ ಮಾತ್ರವೇ ಅದು ಫಲ ಕೊಡಲಿಕ್ಕೆ ಸಾಧ್ಯವಾಗುವಂಥದ್ದಾಗಿದೆ. ಪ್ರಿಯರೇ, ದ್ರಾಕ್ಷಿ ಬಳ್ಳಿ ಇಲ್ಲದೆ ಕೊಂಬೆಗಳು ಬೆಳಿಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಇಲ್ಲಿ ಯೇಸು ಕ್ರಿಸ್ತನು ಹೇಳ್ತಿರುವಂತ ಮಾತೇನಂತ ಹೇಳಿದ್ರೆ, ನಾನೇ ನಿಜವಾದ ದ್ರಾಕ್ಷಿ ಬಳ್ಳಿ, ನೀವು ಕೊಂಬೆಗಳು, ನನ್ನಲ್ಲಿದ್ದುಕೊಂಡು ನೀವು ಬಹಳ ಫಲಗಳನ್ನು ಕೊಡ್ತೀರಾ, ಅಥವಾ ನನ್ನನ್ನು ಬಿಟ್ಟು ನೀವು ಏನು ಮಾಡಲಾರಿರಿ. ಪ್ರಿಯ ದೇವರ ಜನರೇ, ಕ್ರಿಸ್ತನು ನಮಗೆ ಬಹಳ ಸ್ಪಷ್ಟವಾಗಿ ವಾಕ್ಯದಲ್ಲಿ ಕಲಿಸಿಕೊಡುತ್ತಿರುವಂಥ ಮಾತಿನೆಂದರೆ, ಆತನನ್ನ ಬಿಟ್ಟು ನಾವು ಈ ಲೋಕದಲ್ಲಿ ಏನನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಅಪೊಸ್ತಲನಾದ ಪೌಲನು ಹೇಳಿದ ಹಾಗೆ, ಕ್ರಿಸ್ತನಲ್ಲಿದ್ದುಕೊಂಡು ನಾನು ಎಲ್ಲವನ್ನೂ ಕೂಡ ಸಾಧಿಸುತ್ತೇನೆ ಅಥವಾ ಗೆಲ್ಲುತ್ತೇನೆ. ಪ್ರಿಯರೇ, ಈ ಒಂದು ವಾಕ್ಯದ ಪ್ರಕಾರವಾಗಿ ದೇವರ ವಾಕ್ಯದಲ್ಲಿ ನಾವು ನೆಲೆಗೊಂಡಿರುವವರಾಗಿರಬೇಕು. ಕ್ರಿಸ್ತನಲ್ಲಿ ಅಂತ ಹೇಳಿದ್ರೆ ವಾಕ್ಯವನ್ನು ಅನುಸರಿಸಿ ನಡೆಯುವರಾಗಿರಬೇಕು. ಯಾವ ಕೊಂಬೆಗಳು ಫಲಗಳನ್ನು ಕೊಡುವುದಿಲ್ಲವೋ ಅದನ್ನು ಕಡಿದು ಹಾಕುತ್ತಾನೆ ಎಂಬುದನ್ನ ನಾವು ಈ ವಾಕ್ಯಗಳಲ್ಲಿ ಮುಂದೆ ಗಮನಿಸುವಂತರಾಗಿದ್ದೇವೆ ಪ್ರಿಯರೇ. ಆದ್ರೆ ಈ ಒಂದು ವಚನದಲ್ಲಿ ನಾವು ಗಮನಿಸುತ್ತೇವೆ ಅಂತ ಹೇಳಿದ್ರೆ, ಯೇಸು ಕ್ರಿಸ್ತನು ದ್ರಾಕ್ಷಿ ಬಳ್ಳಿ ಅಂತ ಹೇಳಿದ್ರೆ ಆತನು ನಮಗೆ ಎಲ್ಲವನ್ನು ಕೂಡ ಒದಗಿಸುವವನಾಗಿದ್ದಾನೆ. ಹೇಗೆ ಕೊಂಬೆಗೆ ಅದು ದ್ರಾಕ್ಷಿಯ ಬಳ್ಳಿ ಎಲ್ಲವನ್ನು ಒದಗಿಸಬೇಕು, ಅದೇ ರೀತಿಯಾಗಿ ಕ್ರಿಸ್ತನಲ್ಲಿ ನಾವು ಜೀವಿಸುವಾಗ ನಮಗೆ ಬೇಕಾದ ಎಲ್ಲವನ್ನು ಕೂಡ ಆತನು ಒದಗಿಸಲಿಕ್ಕೆ ಶಕ್ತನಾಗಿದ್ದಾನೆ.
ಆತನನ್ನು ಬಿಟ್ಟು ನಾವು ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಈ ಲೋಕದ ಅನೇಕ ಬಾರಿ ನಮ್ಮ ಸ್ವಂತ ಬುದ್ಧಿ, ನಮ್ಮ ಸ್ವಂತ ಶಕ್ತಿಯ ಮೇಲೆ ಆಧಾರ ಪಟ್ಕೊಂಡು ಅನೇಕ ಕೆಲಸಗಳಲ್ಲಿ ಅಥವಾ ಬೇರೆ ವಿಷಯಗಳಲ್ಲಿ ನಾವು ಕೈ ಹಾಕಿ ನಾವು ಸೋತು ಹೋಗುತ್ತೇವೆ ಅಥವಾ ನಷ್ಟವನ್ನು ಅನುಭವಿಸುತ್ತೇವೆ. ಆದರೆ ಕ್ರಿಸ್ತನಲ್ಲಿ ನಾವು ಯಾಕೆ ಜೀವಿಸಬೇಕು? ಆತನು ಸರಿಯಾದಂಥ ದಾರಿಲಿ ನಮ್ಮನ್ನ ನಡೆಸುತ್ತಾನೆ, ಸರಿಯಾದ ಆತ್ಮಿಕ ಜೀವಿತದಲ್ಲಿ ನಮ್ಮನ್ನ ಬೆಳೆಸುವವನಾಗಿದ್ದಾನೆ. ತನ್ನ ಚಿತ್ತವನ್ನ ಪ್ರತಿ ಬಾರಿ ನಮ್ಮ ಜೀವನದಲ್ಲಿ ತೋರ್ಪಡಿಸುತ್ತಾ ಆತನ ಇಷ್ಟಾರ್ಥಗಳನ್ನು ನಮ್ಮಲ್ಲಿ ನೆರವೇರಿಸುವವನಾಗಿದ್ದಾನೆ. ಹೇಗೆ ಒಂದು ಕೊಂಬೆ ದ್ರಾಕ್ಷಿಯ ಬಳ್ಳಿಯ ಜೊತೆಗೆ ಇರುತ್ತದೋ ಹಾಗೆ ನಾವು ಕ್ರಿಸ್ತನ ಜೊತೆಗೆ ಇರುವುದಾದರೆ ತಕ್ಕ ಕಾಲದಲ್ಲಿ ನಾವು ಫಲ ಕೊಡಲಿಕ್ಕೆ ನಮ್ಮ ಜೀವನದಲ್ಲಿ ಸಾಧ್ಯವಾಗುವಂಥದ್ದಾಗಿದೆ. ಹಾಗಿರಲಿಕ್ಕೆ ದೇವರು ನಮಗೆ ಸಹಾಯ ಮಾಡಲಿ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ನಮ್ಮ ತಂದೆಯಾದ ದೇವರೇ, ಕರ್ತನೆಯಪ್ಪ, ನಿನ್ನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನೆ, ನೀನು ದ್ರಾಕ್ಷಿಯ ಬಳ್ಳಿ, ನಾವು ಕೊಂಬೆಗಳಾಗಿರೋದಕ್ಕಾಗಿ ಸ್ತೋತ್ರ. ನಿನ್ನನ್ನು ಬಿಟ್ಟು ನಾವು ಫಲ ಕೊಡಲಿಕ್ಕೆ ಸಾಧ್ಯವಿಲ್ಲ. ನಿನ್ನನ್ನು ಬಿಟ್ಟು ನಾವು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯವಿಲ್ಲ. ನಿನ್ನನ್ನು ಬಿಟ್ಟು ನಾವು ಆತ್ಮಿಕವಾಗಿ ಬೆಳಿಲಿಕ್ಕೆ ಸಾಧ್ಯವಿಲ್ಲ. ನಿನ್ನನ್ನು ಬಿಟ್ಟು ನಾವು ಜೀವಿಸಲಿಕ್ಕೆ ಸಾಧ್ಯವಿಲ್ಲ ಸ್ವಾಮಿ. ಕರ್ತನೆ, ನಮ್ಮ ಜೀವನದಲ್ಲಿ ನೀನು ಬಹಳ ಶ್ರೇಷ್ಠನಾಗಿದೆ, ಅದಕ್ಕಾಗಿ ನಿನಗೆ ಸ್ತೋತ್ರ ಮಾಡ್ತೇನೆ ಸ್ವಾಮಿ. ನಿನ್ನನ್ನು ಬಿಟ್ಟು ಕರ್ತನೆ ನಾವೆಂದೂ ಕೂಡ ಅಗಲಿ ಹೋಗದೆ ನಿನ್ನಲ್ಲಿದ್ದುಕೊಂಡು ನಾವು ಫಲಗಳನ್ನು ಕೊಡುತ್ತಾ ನಿನ್ನ ನಾಮವನ್ನು ಘನಪಡಿಸಲಿಕ್ಕೆ ನಿನ್ನ ಕೃಪೆ ಇನ್ನೂ ಹೆಚ್ಚಾಗಿ ಕೊಡಬೇಕಾಗಿ ಯೇಸುವಿನ ನಾಮದಲ್ಲಿ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂತಹ ದೇವರೇ, ಆಮೇನ್. ದೇವರೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಕ್ರಿಸ್ತನಿಗಾಗಿ ತಕ್ಕ ಕಾಲದಲ್ಲಿ ಫಲಗಳನ್ನು ಕೊಡುತ್ತಾ ದೇವರನ್ನ ಮಹಿಮೆ ಪಡಿಸಿ. Praise Lord.